ನಮ್ಮ ದೊಡ್ಡ ಮಂದಿಗೆ ಇವತ್ತು ನಾವು ಒಗಳ ಮೀನು ಹಿಡಕ್ ಬಂದೆವು.
ಕಡೆ ಹೋದಾಗ ಕೆಲಸ ಇಲ್ಲದಕ್ಕೆ ಏನಾರ ಒಂದು ಕೆಲಸ ಮಾಡ್ಕೊಂಡು ಕೂತಿರ್ತೀವಿ. ಬರ್ರಿ ನೋಡಿ, ಎಷ್ಟು ಸಿಕ್ಕದ್ ಗೊತ್ತಿಲ್ಲ, ನೋಡೋಣ ಎಷ್ಟು ಸಿಕ್ಕೈತಿ.
ಗಾನಿಲ್ಲ, ಬಲಿ ಇಲ್ಲ, ಏನಿಲ್ಲ. ಕರೆಂಟ್ ಹೋಗದ ಮೀನ್ ಹಿಡಿಯಾಕ ಬರ್ರಿ ಇಲ್ಲಿ ನೋಡ್ರಿ.
ಒಂದರಿಗೆ ಶಿಕಾರ ಸಿಗೋದು ನನಗೆ.
ಹಾ.
ಏನ್ ಬಲಿ ಇಲ್ಲ ಏನಿಲ್ಲ, ಬರೀ ಒಂದ್ ವೇಸ್ಟ್ ಅರಿವಿ ತಗೊಂಡ್ ಹಿಡಿಯಾಕತ್ತಾರ ಮೀನ. ನೋಡೋಣ ಎಷ್ಟು ಸಿಕ್ಕತೈತಿ ಏನ್ ಗೊತ್ತಿಲ್ಲ. ಸುಮ್ಮ ಒಟ್ಟಾರೆ ಸ್ವಲ್ಪ ಏನಾರ ಟೈಮ್ ಪಾಸ್ ಬಿಸ್ಲಾಗ ಏನಾರ ಮಾಡ್ಬೇಕು ಹೋಗ್ರಿ. ಎಷ್ಟು ಸಿಕ್ಕವ್ ನೋಡೋಣ ಹೋಗ್ರಿ. ನಾಲ್ಕೈದು ಮೀನು ಬಿದ್ದಿಲ್ಲ ಅವನು. ಎಷ್ಟು ಇದಾವ ನೋಡ್ರಿ, ಒಟ್ಟ ನಾಲ್ಕೈದು ಮೀನು ಅಷ್ಟೇ ಸಿಕ್ಕಾವ ಅನ್ಸೈತಿ. ಏನ್ ಒಟ್ಟ ಒಂದ್ ನಾಲ್ಕೈದು ಸಲ ಹಿಂಗ್ ಬಲಿ ಹಾಕಿದಾಗ ಎಲ್ರ ಹೋಗಿ ಬಂದು ಊಟದಷ್ಟು ಆಗುವಷ್ಟು ಮೀನು ಸಿಗ್ತೈತಿ ಭಾಳ ಅಂದ್ರೆ ಇದ. ಇನ್ನೇನ್ ಮೀನ್ ಸಿಗಂಗ್ ಕಾಣುವತ್ತಂತೇಳಿ ನಾವು ದಂಡಿ ಬಂದು ಇಲ್ಲಿ ಬಾಜು ತೆನಿ ತೆನಿ ಮುರ್ಕೊಂಡ್ ಬೆಂಕಿ ಹಚ್ಚಿ ದಂಡಿಗೆ ಇಲ್ಲಿ ಸುರ್ಕೊಂಡ್ ತಿನ್ನಾಕತ್ತೀವಿ. ಅವ್ನು ಸುಡಕತ್ತ ನೋಡ್ರಿ ನಮ್ಮ ಮಾವ. ಏನೋ ಅಂದ್ರೆ ನೀವು ಹೊರಗೆ ಹಿಂಗ ಏನೋ ಮಾಡಿ ಹಿಂಗ್ ತಿನ್ನೋದು ಸ್ವಲ್ಪ ಭಾಳ ಟೇಸ್ಟ್ ಬರ್ತೈತಿ. ಹಿಂಗ ಬೆಂಕಿ ಹಚ್ಚಿ ಸುರ್ಕೊಂಡ್ ತಿನ್ನಾಕತ್ತೀವಿ. ಕಡೆಗೆ ಏನ್ ಸಿಗತ್ತಂತೇಳಿ ಫಸ್ಟ್ ಕ್ಲಾಸ್ ಸುಟ್ಟ ಅವ್ನು ಅವ್ನು ಮಾಡ್ತಾವ ಹಡದ್ ತೆಗೆದು ನೋಡ್ರಿ. ಮತ್ತೆ ಮೀನ್ ಸಿಗತ್ತಂತೇಳಿ ಏನ್ ಮಾಡೋದು. ಸರಿ ಫ್ರೆಂಡ್ಸ್, ಬಾಯ್. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಾಗ. ನಮ್ಮ ಯೂಟ್ಯೂಬ್ ಚಾನಲ್ ಹೊಸದಾಗಿತ್ತು ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಶೇರ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.